ಎಣ್ಣೆ ಹಚ್ಕೊಂಬಿಟ್ಟು ಅಮೂಲ್ ಬೇಬಿ ಮಾಡ್ಕೊಂಡಿದ್ದಲ್ವ ನಿನ್ನ?
ನೋಡಿ, ಒಬ್ರು ಮ್ಯಾಮು ಫ್ರೀ ಇಲ್ಲ.
ಹ್ಞೂ ಇಲ್ಲ, ಹಂಗೆಲ್ಲ ಮಾಡ್ಬಾರ್ದು ಸ್ವಾಮಿ. ಅವರೆಲ್ಲ ನೋಡ್ತಾರೆ, ಏನು ಅನ್ಕೊಂತಾರೆ, ಅಮ್ಮಂಗೆ ಈ ಥರ ಮಾಡ್ತಾರಲ್ಲ ಅಂತ ಅನ್ಕೊಳಲ್ಲ. ಅಲ್ಲ ಕಣೋ ಬಬ್ಲು, ಸ್ವೀಟ್ ಯಾರು ಇದ್ರಲ್ಲಿ ಕಟ್ ಮಾಡ್ತಾರೇನೋ ಅಲ್ವಾ? ನಾನು ನೋಡಿದ್ರೆ ನನ್ನ ಮಗ ಹಂಗೆ ಹಿಂಗೆ ಅಂತ ಹೊಗಳ್ತೀನಿ, ನೀನು ನೋಡಿದ್ರೆ ಈ ಥರ ಕೆಲಸ ಮಾಡ್ತೀಯಾ. ಇವನಂತೂ ಯಾವಾಗಲೂ ಚಡ್ಡಿ ಹಾಕೊಂಡಿರಲ್ಲ.
Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದ್ಬಿಟ್ಟು ಹತ್ತು ಮುಕ್ಕಾಲೇನೋ ಆಗಿತ್ತು. ಇನ್ನು ಇವತ್ತು ಸಂಡೇ ಅಲ್ವಾ, ಸೊ ಹಂಗಾಗಿ ಎದ್ದಿದ್ದು ಸ್ವಲ್ಪ ಲೇಟ್ ಆಯಿತು. ಇನ್ನು ಡೈಲಿ ಎದ್ದಾಳೋದಿದ್ದೇ ಇದೆ ಫ್ರೆಂಡ್ಸ್. ಅವಳಿಗೆ ಮಂಡೇ ಟು ಸ್ಯಾಟರ್ಡೇವರೆಗೂ ನನ್ನ ಮಗಳಿಗೆ ಕ್ಲಾಸ್ ಇರುತ್ತಲ್ಲ, ಸೊ ಹಾಗಾಗಿ ನಾವು ಬೇಗ ಎದ್ದೇಳಲೇಬೇಕು. ಇನ್ನು ಸಂಡೇ ಒಂದಿನ ಅಲ್ವಾ, ಸೊ ಏಳುವರೆ ಎಂಟು ಗಂಟೆ ತನಕ ಮಲ್ಕೊಂತ ಇದ್ವಿ. ಇವತ್ತು ಕೂಡ ಅದೇ ರೀತಿಯೇ ಆಯಿತು. ನಮಗೇನಾದರೂ ಅರ್ಜೆಂಟ್ ಇತ್ತು ಅಂತ ಅಂದಾಗ ನಮಗೆ ನಿದ್ದೆಯಲ್ಲಿ ಎಚ್ಚರನೇ ಆಗೋದಿಲ್ಲ, ಏನೂ ಇರಲ್ವಲ್ಲ ನೋಡಿ, ಫ್ರೀಯಾಗಿರ್ತೀವಲ್ಲ, ಅವತ್ತು ನಿದ್ದೆನೇ ಬರಲ್ಲ. ಸೊ ಇವತ್ತು ಕೂಡ ಅದೇ ರೀತಿ ಆಯಿತು. ನಾನು ನಿನ್ನೆ ರಾತ್ರಿಯೇ ಹೇಳಿದೆ ನಮ್ಮ ಮನೆಯವ್ರಿಗೆ ಹಂಗಂತ, ನಾಳೆ ಒಂದು ಎಂಟೂವರೆ ಒಂಬತ್ತು ಗಂಟೆ ತನಕ ಎದ್ದೇಳೋದು ಬೇಡ, ಇನ್ನೇನು ಸ್ಕೂಲಿಲ್ಲ ಏನೂ ಇಲ್ಲ ಅಂತ ಹೇಳಿಬಿಟ್ಟು ನಮ್ಮ ಮನೆಯವರು ಆಯಿತು ಮಲ್ಕೊಳ್ಳಮ್ಮ ಅಂತ ಹೇಳಿದರು. ಬಟ್ ಏನು ಮಾಡ್ತೀರಾ, ನಾವು ಯಾವತ್ತು ಮಲ್ಕೋಬೇಕು ಅಂತ ಅಂದ್ಕೊಂಡಿರ್ತೀವಿ, ಅವತ್ತು ನಮಗೆ ನಿದ್ದೆನೇ ಬರಲ್ಲ, ಎಚ್ಚರ ಆಗೋಗ್ಬಿಡುತ್ತೆ ಬೇಗ. ಇನ್ನು ಬಾಕಿ ಟೈಮಲ್ಲಿ ಏನಾದ್ರು ಅರ್ಜೆಂಟ್ ಇರಬೇಕಾದ್ರೆ ಎದ್ದೇಳೋಕ್ಕೆ ಕೂಡ ಆಗೋದಿಲ್ಲ, ಅಷ್ಟು ನಿದ್ದೆ ಬರ್ತಿರುತ್ತೆ. ಸೊ ಇವತ್ತು ಕೂಡ ಏಳುವರೆ ಎಂಟು ಗಂಟೆ ತನಕ ಮಲ್ಕೊಂಡ್ವಿ. ಅದಕ್ಕೋಸ್ಕರ ಸ್ವಲ್ಪ ತಿಂಡಿ ಎಲ್ಲ ಲೇಟಾಗಿ ಮಾಡಿಕೊಂಡು ತಿಂಡಿಗೆ ಇನ್ನೇನು ಚಪಾತಿ ಮತ್ತು ಟೊಮೊಟೊ ಗೊಜ್ಜು ಮಾಡಿದ್ದೆ. ಇನ್ನು ಫ್ರೆಂಡ್ಸ್, ನಾನು ವೀಡಿಯೋ ಮಾಡ್ಕೊಂಡ್ರೂ ಕೂಡ ಯಾಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಂತ ಅಂದರೆ, ಇವತ್ತು ನಾನು ವೀಡಿಯೋ ಮಾಡ್ಕೋಬೇಕಾದ್ರೆ ಟಿ ವಿ ಆನಲ್ಲಿತ್ತ. ಸೊ ಹಾಗಾಗಿ ನಾನು ಅಂದ್ಕೊಂಡೆ ಅಷ್ಟೊಂದೇನು ಜೋರಾಗೇನು ಕೇಳಿಸಲ್ಲ, ವಾಯ್ಸ್ ಓವರ್ ಮಾ ಅಂದರೆ ವೀಡಿಯೋ ಮಾಡ್ಕೊಬೋದು ಅಂತ ಮಾಡ್ಕೊಂಡಿದ್ದೆ. ಬಟ್ ಆಮೇಲೆ ಪ್ಲೇ ಮಾಡಿ ನೋಡ್ತೀನಿ, ವಾಯ್ಸ್ ಎಲ್ಲ ಕೇಳಿಸ್ತಿತ್ತು. ಸೊ ಹಾಗಾಗಿ ಅದನ್ನು ಮ್ಯೂಟ್ ಮಾಡಿಬಿಟ್ಟು ನಾನು ತಿರ್ಗಾ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಅದಕ್ಕೆ ವಿಡಿಯೋ ಈ ರೀತಿ ಇದೆ. ಇನ್ನು ಇವತ್ತು ಸಂಡೇ ಆಗಿರೋದ್ರಿಂದ ಬೇಗ ಎಲ್ಲ ಕೆಲಸನ ಮುಗಿಸಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬಟ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಪ್ರತಿ ಸಂಡೇನೂ ಅಷ್ಟೇ. ಇವತ್ತು ಸಂಡೇ ಎಲ್ಲ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿರ್ತೀನಿ, ಬಟ್ ಆಗೋದೇ ಇಲ್ಲ. ಇನ್ನು ಮಕ್ಕಳಿಗೆ ಸಂಡೇ ಬಂತು ಅಂತ ಅಂದರೆ ಅದೊಂಥರ ಖುಷಿ, ಆದರೆ ಸ್ಕೂಲ್ ಇರಲ್ಲ ಅಂತ ಅನ್ ಅಂತ. ಇನ್ನು ನಮಗೆ ಬೇಗ ಎದ್ದೇಳೋದು ಮಿಸ್ ಆಯ್ತಲ್ಲ ಅನ್ನೋದೊಂದು ಖುಷಿ ಇರುತ್ತೆ. ಸೊ ನನ್ನ ಮಗಂಗೂ ಕೂಡ ಇವತ್ತು ಎಣ್ಣೆ ಹಚ್ಬಿಟ್ಟಿದ್ದೆ, ನನ್ನ ಮಗಳಿಗೂ ಹಚ್ಚಿದ್ದೆ ಕೂಡ.
ಇವತ್ತು ನಾವು ಎಣ್ಣೆ ಹಚ್ಕೊಂಡಿದ್ದೀವಿ. ತುಂಬ ದಿವಸ ಆಯಿತು ಎಣ್ಣೆ ಹಚ್ತಲೆ, ಹೆಚ್ಚು ಕಮ್ಮಿ ಒಂದು ವಾರ ಅಲ್ಲ ಜಾಸ್ತಿನೇ ಆಯಿತು, ಒಂದು ಹದಿನೈದು ದಿವಸದ ಮೇಲೆ ಆಯಿತು ಏನಪ್ಪ ಎಣ್ಣೆ ಹಚ್ತಲೆ. ಇವತ್ತು ನಮ್ಮ ಬಬ್ಲೂ ಎಣ್ಣೆ ಹಚ್ಚಿ ಅಮೂಲ್ ಬೇಬಿ ಮಾಡಿದ್ದೀನಿ.
ನಾನು ಕೂಡ ಎಣ್ಣೆ ಹಚ್ಕೊಂಡಿದ್ದೀನಿ. ನನಗಂತೂ ಎಣ್ಣೆ ಇಲ್ದಲೇ ಇರೋಕ್ಕಾಗ್ತಿರ್ಲಿಲ್ಲ. ಈ ನಡುವೆ ಹಬ್ಬ ಅದಂತೆ ಇದಂತೆ ಅಂತ ಹೇಳ್ಬಿಟ್ಟು ಎಣ್ಣೆನೇ ಹಚ್ಚಿರಲಿಲ್ಲ. ಇವತ್ತು ಹಚ್ಚಿದ್ದೀನಿ ಎಣ್ಣೆನ, ಏನೋ ಒಂಥರ ಸಮಾಧಾನ ಅನಿಸ್ತೈತೆ ನಂಗೆ. ಎಣ್ಣೆ ಹಚ್ಬಿಟ್ಟೆಲ್ಲ ನೀಟಾಗಿ ಈ ಥರ ಮೇಲೆ ಹಾಕ್ಬಿಡ್ಬೇಕು, ಇಲ್ಲೆಲ್ಲ ಆದರೆ ನಂಗೆ ಒಂಥರ ಇರಿಟೇಷನ್ ಆಗುತ್ತೆ. ಹಾಗಾಗಿ ಹಿಂಗೆ ಮೇಲೆ ಸುತ್ತಬಿಡ್ತೀನಿ. ಎಷ್ಟು ದಪ್ಪ ಕಾಣಿಸ್ತಾ ಇತ್ತು ಎಣ್ಣೆ ಹಚ್ಚಿದಾಗ, ಎಷ್ಟು ದಪ್ಪ ಇತ್ತು ಜಡೆ, ಹಿಂಗೆ ಇಟ್ಕೊಳಕ್ಕಾಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು ಮದುವೆಗಿನ್ನ ಮುಂಚೆ. ಆಮೇಲೂ ಕೂಡ ಚೆನ್ನಾಗಿತ್ತು. ಬಟ್ ಈ ನಡುವೆ ನಮ್ಮ ಬಬ್ಲು ಡೆಲಿವರಿ ಆಯ್ತಲ್ಲ ನೋಡಿ ಬಾಣಂತನದಲ್ಲಿ, ಅವಾಗೆಲ್ಲ ಫುಲ್ಲು ಏರ್ ಫಾಲ್ ಆಗ್ಬಿಡ್ತು. ಉದ್ದ ಇದೆ ಬಟ್ ತೆಳು ಇದೆ. ನೋಡೋಣ, ಏನಾದ್ರು ರೆಮಿಡಿ ಮಾಡ್ಕೊಂಡು ಅದಕ್ಕೆ ಸ್ವಲ್ಪ ಥಿಕ್ನೆಸ್ ಆಗಾದರೆ ಸಾಕು. ಫುಲ್ ಎಣ್ಣೆ ಹಚ್ಕೊಂಬಿಟ್ಟು ಅಮೂಲ್ ಬೇಬಿ ಮಾಡ್ಕೊಂಡಿದ್ದಲ್ಲ ನಿನ್ನ.
ಓ ಹಂಗೆ ಹಂಗೆ ಹಂಗೆ.
ಇಲ್ಲ ಹಂಗೆಲ್ಲ ಮಾಡ್ಬಾರ್ದು ಸ್ವಾಮಿ, ಅವರೆಲ್ಲ ನೋಡ್ತಾರೆ ಏನು ಅನ್ಕೊಂತಾರೆ, ಅಮ್ಮಂಗೆ ಈ ಥರ ಮಾಡ್ತಾನಲ್ಲ ಅಂತ ಅನ್ಕೊಳಲ್ವಾ. ನಾನು ನೋಡಿದ್ರೆ ನನ್ನ ಮಗ ಹಂಗೆ ಹಿಂಗೆ ಅಂತ ಹೊಗಳ್ತೀನಿ, ನೀನು ನೋಡಿದ್ರೆ ಈ ಥರ ಕೆಲಸ ಮಾಡ್ತೀಯ ಬಬ್ಲು, ಹಂಗೆಲ್ಲ ಮಾಡ್ಬಾರ್ದು ಸ್ವಾಮಿ. ಅಲ್ಲಿ ನೋಡಲ್ಲ ಇಪ್ಪಿ ಮಜ ಬರ್ತಾನೆ. ನೀನು ಹೋಗ್ತೀಯ ಅಪ್ಪನ ಹತ್ರ? ಅಪ್ಪನ ಹತ್ರ ಹೋಗ್ತೀಯಾ? ಪಾಪ ಖಾರ ಎಲ್ಲ ಚೆಲ್ಲಿರೋದು ಯಾರು ನೋಡಲ್ಲಿ. ಇಲ್ಲಿ ಹಿಂದೆಲ್ಲ ಐತೆ, ಅಲ್ಲೆಲ್ಲ ಐತೆ ನೋಡು ಟೆಸ್ಟರು.
ಈ ಥರ ಏನೋ ಕೊಡುತ್ತೆ.
ಏ ಮೊನ್ನೆ ಎಲ್ಲ ಇಟ್ಟೆ ಕಣಾರಿ, ಇಲ್ಲೇ ಒಂದು ಯೆಲ್ಲೋ ಕಲರ್ ಇತ್ತು
ಹ್ಞೂ, ಯೆಲ್ಲೋ ಕಲರ್ ಆದ್ಮೇಲೆ ಬಿಡಿಸ್ಕೊಂಡು ಯೆಲ್ಲೋ ಕಲರ್
ಅಲ್ವಾ? ಅಲ್ಲ ಕಣ ಬಬ್ಲು, ಸ್ವೀಟ್ ಯಾರು ಇದ್ರಲ್ಲಿ ಕಟ್ ಮಾಡ್ತಾರೇನೋ?
ಇಲ್ಲೆಲ್ಲ ನೋಡು, ನೋಡಪ್ಪ ಒಂಚೂರ.
ಹಾಂ, ಅಯ್ಯೋ ಕೈಗೆ ಕೊಟ್ಟೆ ಮಗನೇ. ಥೂ,
ಟೇಪ್ ಇದಾವ ಶಿವ?
ನೀನು ಎಲ್ಲ ಈಗ ಕೇಳ್ತೀಯ ರೀ.
ಟೇಪ್ ಇದೆಯಾ?
ಅದು ಬೇಡ, ಬೇರೆ ತಗೊಳವ. ಈಗ ಮೊನ್ನೆ ಎಲ್ಲ ತಡಿ, ನೆನ್ನೆ ಎಲ್ಲ ಕ್ಲೀನ್ ಮಾಡಿದೆ ಕಣರಿ, ಒಂದೇ ಒಂದು ಚೂರಿತ್ತು ಟೇಪು. One two three. ಓ ಹ್ಞೂ ಇದು ಇದನ್ನು ಇದನ್ನು ಹೋಗ್ತೈತೆ ಮಗನೇ. ಓ ಹಂಗೆ ನಿಂತ್ಕೊಂತು ಕಣೋ.
ಖಾಲಿ ಸ್ವಲ್ಪ ಇಲ್ಲ ಎಲ್ಲೋ ಟೇಪು.
ಇದು ಎಷ್ಟಿದೆ ಕಣರಿ? ಒಂದೇ ಒಂದು ಲೇಯರ್ ಏನೋ ಐತೇನಪ್ಪ. ವಾ, ಒಂದು ಲೇಯರ್ ಅಲ್ಲ
ಹ್ಞೂ
ಈತಾ.
ತಗೊಂಡೋಗ್ತೀನಿ ಒಂದು ಅರ್ಧ ಅರ್ಧ.
ಹ್ಞೂ ಫ್ರೆಂಡ್ಸ್, ಮಧ್ಯಾಹ್ನ ಊಟ ಆದಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತಿರ್ಲಿಲ್ಲ, ಸೊ ಈಗ ಮಾಡ್ತಾಯಿದ್ದೀನಿ. ನಾ ಮಧ್ಯಾಹ್ನ ಎಲ್ಲ ಕೆಲಸ ಮುಗಿಸ್ಕೊಂಡೆ, ಕಸ ಗಿಸ ಎಲ್ಲ ಹೊಡೆದು ಪಾತ್ರೆ ಗೀತ್ರೆ ಎಲ್ಲ ತೊಳೆದು ನೀಟಾಗಿ ಫ್ರೆಶ್ ಆಗಿದೆ ಮನೆಯೆಲ್ಲ. ಇನ್ನು ಹೊರಗಡೆ ಬಟ್ಟೆ ಕೂಡ ಒಣಗಾಕಿದ್ದೆ. ಅವು ಮೇಲ್ಗಡೆ ಟೆರೆಸ್ ಮೇಲೆ ಒಣಗಾಕ್ತವು, ಕೆಳಗಡೆ ಬಿದ್ದುಬಿಟ್ಟು ಎಲ್ಲ ಮಣ್ಣಾಗ್ಬಿಟ್ಟಿತ್ತು. ನನ್ನ ಮಗಳು ಒಣಗಾಕಿದ್ಲು.
ಹಾಗಾಗಿ ನೀಟಾಗಿ ಒಣಗಾಕಿರಲಿಲ್ಲ, ಎಲ್ಲ ಮಣ್ಣಾಗ್ಬಿಟ್ಟಿದ್ವು. ಮತ್ತೆ ಇನ್ನೊಂದು ಸಲ ಬಟ್ಟೆಗಳೆಲ್ಲ ತಂದು ಅದನ್ನೆಲ್ಲ ಮಣ್ಣೆಲ್ಲ ತೊಳೆದು ಮತ್ತೆ ಇನ್ನೊಂದು ಸಲ ಜಾಲಾಡ್ಬಿಟ್ಟು ಡ್ರೈಗೆ ಹಾಕಿ ಒಣಗಾಕಿದ್ದೀನಿ. ಎಷ್ಟು ಬಟ್ಟೆಗಳಿದ್ದಾವೆ ಅಂತ ಹೇಳ್ಬಿಟ್ಟು ಅಲ್ಲೇ ಇಲ್ಲಿ ಎಲ್ಲ ಕಡೆಯೂ ಒಣಗಾಕ್ಬಿಟ್ಟಿದ್ದೀನಿ. ದೇವೇ ಬಬ್ಲು ಮಲ್ಕೊಂಡಿದ್ದಾನೆ. ಬಬ್ಲು ಮುಂಚೆನೇ ಮಲ್ಕೊಂಡಿದ್ದ, ಬಬ್ಬಿ ಈಗ ಹೋಗಿ ಜಾಯಿನ್ ಆಗಿದ್ದಾಳೆ. ತೋರಿಸ್ತೀನಿ ರೀ ನಿಮಗೆ ಹೆಂಗೆ ಮಲಗಿದ್ದಾರೆ ಅಂತ. ಇಬ್ಬರು ಮಲಗಿದ್ದಾರೆ. ಸ್ವಲ್ಪ ಎಡಿಟಿಂಗ್ ಮಾಡಬೇಕಾಗಿತ್ತು, ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇನ್ಸ್ಟಾಗ್ರಾಮಿಗೆ ಸ್ವಲ್ಪ ಮಿನಿ ವ್ಲಾಗ್ನ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೆ, ಬಟ್ ಆಗ್ತಿರಲಿಲ್ಲ. ಒಂದು ಎರಡು ಮೂರು ಮಾಡಿದೆ ಅಷ್ಟೇ, ಮತ್ತು ಮಾಡೋಕ್ಕೆ ಆಗಲಿಲ್ಲ. ಸೊ ಹಂಗಾಗಿ ಅವನ್ನೆಲ್ಲ ವೀಡಿಯೋಸ್ನೆಲ್ಲ ಹಂಗೆ ಸ್ಟಾಕ್ ಇಟ್ಕೊಂಡಿದ್ದೆ. ಅವನ್ನೆಲ್ಲ ಒಂಚೂರು ಅಪ್ಲೋಡ್ ಮಾಡಿ ಹಾಕೋಣ ಅಂತ ಹೇಳ್ಬಿಟ್ಟು ಇವತ್ತು ಹೋಲ್ಸೇಲಾಗಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಏನಾಗುತ್ತೋ ಗೊತ್ತಿಲ್ಲ, ನಾವು ಅಂದ್ಕೊಳ್ಳೋದೇ ಒಂದು ಆಗೋದೇ ಒಂದು. ಅಡುಗೆ ನೋಡೋಣ, ಸಂಜೆ ಒಂಚೂರು ಏನಾರ ಮಾಡಬೇಕು. ಸ್ವಲ್ಪ ಸ್ವಲ್ಪ ಇದೆ ಅಷ್ಟೇ ನೋಡಿ.
ನೋಡಿ, ಒಬ್ರು ಮ್ಯಾಮು ಫ್ರೀ ಇಲ್ಲ, ಒಂದೇ ಒಂದು ಮ್ಯಾಮು ಫ್ರೀ ಇಲ್ಲ.
ಹ್ಞೂ
ಅಲ್ಲ, ಎಂ ಪಿ ಟಿ ಮ್ಯಾಮ್ಗಳು ಫ್ರೀ ಇದ್ದಾರೆ.
ಹ್ಞೂ, ಕುಡಿ.
ಬಿಡರಿ, ಅವಳು ಕುಡಿಯಲ್ಲ ಅಂತ ಯಾಕೆ ಎಬ್ಬಿಸ್ತಿದ್ಯಾ?
ಸುಮ್ಮನೆ ಕುಡಿಲ್ಲ ಮುಖಕ್ಕ. ಕಾಫಿ ಕುಡಿಯೋದು ನೋಡಿ ಮುಖ ಟೀ ಅಲ್ಲ.
ಇವನಂತೂ ಯಾವಾಗಲೂ ಚಡ್ಡಿ ಹಾಕೊಂಡಿರಲ್ಲ.
ಯಾಕ?
ಆಯ್ತಲ್ಲ?
ಹ್ಮ್
ಪ್ಯಾಕೇಜ್ ಏನಾರೇ?
ಡ್ಯಾನ್ಸ್ ಮಾಡ್ತಿದ್ದೆ. ನಾಳೆ ಮದ್ವೆ ಫುಲ್
ಇನ್ನೂ ಅಷ್ಟಾಗ್ಬಿಟ್ರೆ.
ಹ್ಞೂ.
ಇನ್ನು ರಾತ್ರಿ ಊಟಕ್ಕೆ ಅವರೆಕಾಳು ಸಾಂಬಾರು ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೆ. ಮಸಾಲೆನೆಲ್ಲ ಚಕ್ಕೆ, ಲವಂಗ, ಮೆಣಸು, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲದನ್ನು ಕೂಡ ಗ್ರೈಂಡ್ ಮಾಡಿ ಸೈಡಿಗೆ ಎತ್ತಿಟ್ಕೊಂಡಿದ್ದೆ. ಇನ್ನು ಎಲ್ಲ ಅವರೆಕಾಯಿನೂ ಕೂಡ ಬಿಡಿಸಿ ಒಂದು ಬೌಲಿಗೆ ಹಾಕ್ಕೊಂಡಿದ್ದೆ. ಇನ್ನು ಸಾಂಬಾರು ಮಾಡೋಕ್ಕೆ ಅಂತ ಹೇಳಿ ಸ್ವಲ್ಪ ತೆಕ್ಕೊಂಡಿದ್ದೆ ಅಷ್ಟೇ. ಸ್ವಲ್ಪ ಇನ್ನೇನು ಸ್ವಲ್ಪನೇ ಇದ್ದಿದ್ದು, ಇನ್ನು ತಿಂತಾ ಇದ್ದರೆ ತಿನ್ನಲೇಬೇಕು ಅಂತ ಅನಿಸುತ್ತೆ ಅಂತ ಹೇಳ್ಬಿಟ್ಟು ತಗ ನಮ್ಮ ಮನೆಯವ್ರು ಪೂರ್ತಿ ಹಾಕು ಅಂತ ಹೇಳಿದ್ರು. ಸೊ ಪೂರ್ತಿ ಕೂಡ ಹಾಕಿದ್ದೆ. ಇನ್ನು ನಾನು ಅವತ್ತೇ ನೆನಪಿಸ್ಕೊಂತಿದ್ದೆ ಫ್ರೆಂಡ್ಸ್, ನಾನು ಟೌನ್ ಕಡೆ ಹೋದಾಗ ಅವರೆಕಾಯಿನ ತಗೊಂಡೋಗ್ಬೇಕು, ತಿನ್ನಂಗಾಗೈತೆ ಅಂತ ಹೇಳಿ. ಬಟ್ ಈ ಕಡೆಯಿಂದ ಹೋಗ್ಬೇಕಾದ್ರೆ ನೆನಪು ಮಾಡ್ಕೊಂಡು ಹೋಗಿರ್ತೀನಿ, ಆ ಕಡೆಯಿಂದ ಬರೋ ಹೊತ್ತಿಗೆಲ್ಲ ಮರ್ತಿರ್ತೀನಿ. ಏನು ತರಬೇಕು ಅನ್ನೋದನ್ನು ಮರೆತು ಏನು ಬೇಡವಾಗಿರುತ್ತಲ್ಲ ನೋಡಿ ಅದನ್ನು ತಂದಿರ್ತೀನಿ. ಸೊ ಹಂಗಾಗಿ ಇವತ್ತು ನೆನಪು ಮಾಡ್ಕೊಂಡು ನಮ್ಮ ಮನೆಯವ್ರಿಗೆ ಹೇಳಿದೆ, ಅವರೆಕಾಯಿ ತಗೊಬನ್ನಿ ಅಂತ ಹೇಳ್ಬಿಟ್ಟು ಅದಕ್ಕೆ ತಂದಿದ್ರು. ಏನೇ ಹೇಳಿ ಫ್ರೆಂಡ್ಸ್, ನಾವು ಸೀಸನಲ್ಲಿ ಸೊಗಡುಕಾಯಿ ಬರುತ್ತಲ್ಲ ನೋಡಿ ಅವರೆಕಾಯಿ, ಆ ಟೇಸ್ಟೇ ಬೇರೆ ಈ ಟೇಸ್ಟೇ ಬೇರೆ. ಈಗ ಏನಂತ ಏನು ಸೊಗಡು ಇರಲ್ಲ. ಸೊಗಡು ಬೀಳಬೇಕು ಅಂತ ಅಂದರೆ ಏನು ಇಬ್ಬನಿ ಬೀಳಲೇಬೇಕು. ಇಬ್ಬನಿ ಇನ್ನೇನು ನಾವು ಡಿಸೆಂಬರು ಜನ್ವರಿ ಟೈಮಲ್ಲಿ ಚೆನ್ನಾಗಿ ಬೀಳುತ್ತಲ್ಲ. ಸೊ ಚಳಿಗಾಲದಲ್ಲಿ ಅವರೆಕಾಯಿ ತಿನ್ನೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಆ ರುಚಿನೇ ಬೇರೆ ಅಂತಲೇ ಹೇಳ್ಬೋದು. ಈಗ ಅಷ್ಟು ರುಚಿ ಇರಲ್ಲ, ಏನೋ ಒಂದು ಬಾಯಿ ರುಚಿಗೆ ತಿನ್ನಬೇಕು ತಿನ್ನಬೇಕು ಅಷ್ಟೇ. ಅದರ್ವೈಸು ಆ ಸೊಗಡುಕಾಯಿ ಬರುತ್ತಲ್ಲ ನೋಡಿ, ಆ ಥರ ಏನೂ ಇರಲ್ಲ.
ಇನ್ನು ಹಸಿರು ಮಸಾಲೆ ಎಲ್ಲ ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದಾಗಿತ್ತು. ಹಾಗಾಗಿ ಕಾಯಿ, ಖಾರದ ಪುಡಿ, ಸಾಂಬಾರು ಪುಡಿ ಎಲ್ಲ ರುಬ್ಬಿ ಹಾಕ್ಕೊಂಡೆ. ಇನ್ನೇನು ಮಾಮೂಲಿ ನಾವು ಚಿಕನ್ ಸಾಂಬಾರು, ಮಟನ್ ಸಾಂಬಾರು ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಈ ಸಾಂಬಾರು ಕೂಡ ಮಾಡೋದು. ಇನ್ನು ಈ ಕಡೆ ರೈಸ್ ಕೂಡ ಆಗಿತ್ತು. ಮುದ್ದೆಗೂ ಕೂಡ ಇಟ್ಕೊಂಡಿದ್ದೆ. ಹೊಟ್ಟೆ ಬೇರೆ ಹಶ್ವಾಗಿತ್ತಲ್ಲ, ಸೊ ಮುದ್ದೆ ಮಾಡ್ಕೊಂಡು ಊಟ ಮಾಡೋಣ ಅಂತ ಹೇಳಿ ಮುದ್ದೆನೂ ಕೂಡ ಮಾಡ್ಕೊಂಡು ಊಟ ಮಾಡಿದ್ವಿ. ಇನ್ನು ಇಡ್ಲಿಗೂ ಕೂಡ ನೆನಾಕಿದ್ದೆ, ರುಬ್ಕೊಳ್ಳೋಣ ಅಂತ ಹೇಳಿ ರುಬ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ಆ್ಯಸ್ ಯೂಶುವಲ್ ನಾವು ಸೋಮವಾರ ಶುಕ್ರವಾರ ಮಾತ್ರ ಡೆಫಿನೆಟ್ಲಿ ಮಿಸ್ ಮಾಡೋದೇ ಇಲ್ಲ. ಇಡ್ಲಿ ತಪ್ಪಿದರೆ ದೋಸೆ ಇದ್ದೇ ಇರುತ್ತೆ. ಇಡ್ಲಿ ಕೂಡ ಮಾಡೋದು ಕಡಿಮೆ, ದೋಸೆ ಮಾತ್ರ ಡೆಫಿನೆಟ್ಲಿ ಇದ್ದೇ ಇರುತ್ತೆ. ಇನ್ನು ನಾನು ದೋಸೆಗೆ ಹಾಕಬೇಕು ಅಂತ ಅಂದರೆ ಬೇಳೆಕಾಳುಗಳೆಲ್ಲ ಹಾಕ್ತೀನಿ. ಇವತ್ತು ಇಡ್ಲಿ ಮಾಡ್ತಿದ್ದೀನಲ್ಲ, ಸೊ ಹಂಗಾಗಿ ಏನು ಬೇಳೆಕಾಳನ್ನು ಹಾಕಿಲ್ಲ, ಜಸ್ಟ್ ಉದ್ದಿನಬೇಳೆ ಮತ್ತು ರೈಸ್ ಮಾತ್ರ ಮಿಕ್ಸ್ ಮಾಡ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಯಿತು ಅಂತ ಅಂದರೆ ಮಿಸ್ ಮಾಡ್ದಲೆ ಲೈಕ್ ಮಾಡಿ ಫ್ರೆಂಡ್ಸ್. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿಬಿಟ್ಟು ನನಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನೊಂದು ಹೊಸ ವ್ಲಾಗ್ ಜೊತೆ ನಾನು ಸಿಗ್ತೀನಿ. Take care.